ಹಲೋ ವೀಕ್ಷಕರೇ, Ladies Junctionಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂಥ ಕಟ್ಟಿನ ಸಾರು ಯಾವ ಥರ ಮಾಡ್ತಾರಂತ ಹೇಳ್ಕೊಡ್ತೀನಿ. ನಾನು ಈ ಥರದ್ದು ಕಲ್ತಿದ್ದು ನಮ್ಮ ಮಮ್ಮಿಯಿಂದ. ಸೊ ಇದು ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗ್ತೈತಿ. ಸೊ ನಡೀರಿ ನೋಡ್ಕೋಣ ಯಾವ ಥರ ಮಾಡೋದು ಅಂಥೇಳಿ. ಒಮ್ಮೆ ತಿಂದ್ರಿ ಅಂದ್ರೆ ಇದನ್ನು ನೀವು ಬಿಡೋದೇ ಇಲ್ಲ, ಮತ್ತು ಮತ್ತೆ ಇದೇ ಥರನೇ ಮೆಥಡ್ ಟ್ರೈ ಮಾಡಿ ಮಾಡ್ಕೋನು ಅಂಥೇಳಿ ಟ್ರೈ ಮಾಡ್ತೀರಿ. ಸೊ ಇಲ್ಲಿ ಬೇಸಿಕ್ ಆಗಿರುವಂಥದ್ದು ಇದು ಸಾಸಿವೆ ಜೀರಿಗೆ ಹಾಕಿದೆ, ಎಣ್ಣೆ ಹಾಕಿದ ಕಾಯ್ದ ನಂತರ. ಆಮೇಲೆ ಸಣ್ಣದಾಗಿ ಹೆರ್ಚಿಕೊಂಡಿರುವಂಥದ್ದು ಈರುಳ್ಳಿ ಹಾಕ್ಕೊಂಡೆ. ಆಮೇಲೆ ಏನು ಮಾಡಿದೆ ಅಂತಂದ್ರೆ ಬೆಳ್ಳುಳ್ಳಿ, ಆಮೇಲೆ ಇದೇನದು ಬ್ರೌನ್ ಬ್ರೌನ್ ಕಾಣಕತ್ತೈತಲ್ಲ ಅದು ನಾನು ಕೊಬ್ಬರಿಯನ್ನು ಫ್ರೈ ಮಾಡ್ಕೊಂಡಿದ್ದೆ. ಸ್ವಲ್ಪ ಒಣ ಕೊಬ್ಬರಿನ ಫ್ರೈ ಮಾಡಿಕೊಂಡು ಅದು ಮತ್ತು ಬೆಳ್ಳುಳ್ಳಿನ ಎರಡೂ ಸೇರಿಸಿ ಚೆನ್ನಾಗಿ ಕುಟ್ಕೊಂಡು ಅದನ್ನು ಕೂಡ ಹಾಕಿದ್ದೀನಿ. ಆಮೇಲೆ ಗ್ರೀನ್ ಚಿಲ್ಲಿ ಪೇಸ್ಟ್ ಏನಂತೀವಲ್ಲ, ಹಸಿ ಮೆಣಸಿನ ಖಾರ, ಅದು ಕೂಡ ಹಾಕ್ಕೊಂಡು ಇಲ್ಲಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷ ಹುರಿದಾಯ್ತು. ಇದೇನದಲ್ಲ ಮಸಾಲ, ಇದು ಡ್ರೈ ಮಸಾಲ ಹಾಕಿದೆಲ್ಲ, ಇದು ಮನೆಯಲ್ಲಿ ಮಾಡ್ಕೊಂಡಿರ್ತೀವಿ ನಾವು ಮನೆಯಲ್ಲಿ, ಅದನ್ನು ಹಾಕ್ಕೊಂಡೆ. ಆಮೇಲೆ ಇದು ಕರಿಬೇವಿನ ಎಲೆಗೆ ಹಾಕ್ಕೊಂಡೆ. ಇದು ಭಾಳಷ್ಟು ಹಾಕ್ಕೊಂಡ್ರೆ ಭಾಳ ಘಮ ಘಮ ಟೇಸ್ಟ್ ಚಲೋ ಕೊಡ್ತೈತಿ ಮತ್ತು ರುಚಿನೂ ಆಗ್ತೈತಿ. ಸೊ ಅದು ಮಸಾಲ ಏನಂತ ಬೇಕು ಅಂತಂದರೆ ನೀವು ಕಮೆಂಟ್ ಮಾಡಿ ತಿಳಿಸಿ, ಅದು ಯಾವ ಥರ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಸಾಂಬಾರು ಪೌಡ್ರನ್ನು ಹಾಕೋಬೇಕು, ಬಟ್ ಅದು ಹಾಕೊಳ್ಳೋದ್ರಿಂದಂತೂ ಇನ್ನೂ ಸ್ವಲ್ಪ ಭಾರಿ ಆಗ್ತೈತಿ. ಅದು ಒಮ್ಮೆ ಟ್ರೈ ಮಾಡಿರಿ ಈ ಥರದ್ದು. ಅದು ಮಸಾಲ ಅದು ಹೇಳ್ಕೊಡ್ತೀನಿ ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಆಮೇಲೆ ಇದು ಟ್ಯಾಮರಿಂಡ್ ಪಲ್ಪ್ ಹಾಕ್ಕೊಳಕತ್ತೀನಿ. ಅಂದ್ರೆ ಹುಣಸೆ ಹಣ್ಣಿಂದು ಪಲ್ಪ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಒಂದು ಫುಲ್ ಬಾಟ್ಲಲ್ಲಿ ಹಾಕಿ ಇಟ್ಕೊಂಡಿರ್ತೀನಿ. ಅದು ಈಸಿ ಆಗ್ತೈತಿ ನಾವು ಅಡುಗೆ ಮಾಡೋತ್ತಿಗೆ ಈ ಥರ ಮಾಡ್ಕೊಂಡು ಇಟ್ಟಿದ್ದೀವಿ ಅಂದ್ರೆ. ಆಮೇಲೆ ಸ್ವಲ್ಪ ನೀರು ಹಾಕಿ ಕುದಿಸ್ಕೊಂಡಾಯ್ತು. ಆಮೇಲೆ ಕಟ್ ಏನಿತ್ತಲ್ಲ ಬೇಳೆದು, ಕಡ್ಲಿ ಬೇಳೆದು ಕಟ್ಟ, ಅದನ್ನು ಹಾಕ್ಕೊಂಡೆ. ಮತ್ತು ಇದೇನಿದೆಯಲ್ಲ ಹೂರಣ, ಇದು ಕೂಡ ಇಷ್ಟು ಒಂದು ಜಾಸ್ತಿ ಒಂದು ದೊಡ್ಡ ಎರಡು ಆಕಾರದ ನಿಂಬೆ ಗಾತ್ರದಷ್ಟು ಇದಷ್ಟು ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ಪೂರಾ ಕಂಪ್ಲೀಟ್ಲಿ ಬಾಯ್ಲ್ ಆಗೋ ತನಕ ಬಿಡೋಣ. ಆಮೇಲೆ ಸ್ವಲ್ಪ ಸಾಲ್ಟ್ ಅಷ್ಟು ಹಾಕ್ಕೊಳಕತ್ತೀನಿ ರುಚಿಗೆ ತಕ್ಕಷ್ಟು. ಆಮೇಲೆ ಈ ದಿನ ಸ್ವಲ್ಪ ಕುಕ್ಕರ್ದಲ್ಲಿ ಇತ್ತು, ಎದಕ್ಕೆ ವೇಸ್ಟ್ ಮಾಡೋದು, ನಥಿಂಗ್ ಗೋಸ್ ವೇಸ್ಟ್ ಅಂತ ಹೇಳಬೇಕು. ಇಂಡಿಯನ್ ರೆಸಿಪೀಸ್ ಒಳಗೆ ಯಾವುದೇ ಥರದ ಹಿಂಗೆ ಗ್ರೇವಿ ತಿಕ್ಕನೆಸ್ ಆಗಬೇಕಾಗಿತ್ತು, ಸಾಂಬಾರು ತಿಕ್ ಆಗಬೇಕಾಗಿತ್ತು ಅಂದ್ರೆ ಎಲ್ಲನೂ ಚೆಂದಾಗಿ ನೀರು ಹಾಕಿ ಬರಚಿ ಹಾಕ್ಕೊಂಡು ಬಿಡ್ತೀವಿ ಅಂದ್ರೆ ಮಸ್ತ್ ಆಗ್ತೈತಿ. ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕ್ಕೊಳಕತ್ತೀನಿ. ಆಮೇಲೆ ಬೆಲ್ಲ ಹಾಕ್ಕೊಳ್ಳೋದು ನೆಸೆಸಿಟಿನೇ ಇಲ್ಲ. ಸೊ ಇದು ಅದು ಹೂರ್ಣ ಏನಿತ್ತಲ್ಲ ಅದ್ರೊಳಗೆ ಬೆಲ್ಲ ಹಾಕಿದ್ದೀವಿ, ಸೊ ಅದಕ್ಕೆ ನಾ ಹಾಕಾಕತ್ತಿಲ್ಲ. ಇಲ್ಲಾಂದ್ರೆ ನೀವು ಬರೀ ಕಡ್ಲೆ ಬೇಳೆದು ಕಟ್ಟು ಈ ಥರ ಗ್ರ್ಯಾಂಡ್ ಕುದಿಸಿ ಸ್ವಲ್ಪ ಈ ಥರ ಬೀಟ್ ಮಾಡಿ ಹಾಕಿದ್ರಿ ಅಂತಂದ್ರೆ ಅವಾಗ ಬೆಲ್ಲ ಹಾಕ್ಕೊಳ್ಳೇಬೇಕು. ಹುಣಸೆ ಹಣ್ಣು ಹಾಕ್ಕೊಂಡಿರ್ತೀವಿ ಅಂದ್ರೆ ಬೆಲ್ಲ ಹಾಕೋಬೇಕು, ಅಂದ್ರೆ ಟೇಸ್ಟ್ ಬ್ಯಾಲೆನ್ಸ್ ಆಗ್ತೈತಿ. ಆಮೇಲೆ ಲಾಸ್ಟಿಗೆ ಇದು ಹಾಕ್ಕೊಳಕತ್ತೀನಿ ಕೊತ್ತಂಬರಿ ಸೊಪ್ಪು. ಇದನ್ನು ಚೆನ್ನಾಗಿ ಒಂದು ಐದರಿಂದ ಏಳು ನಿಮಿಷ ಕುದಿಸ್ಬೇಕು. ಇಷ್ಟು ಟೇಸ್ಟ್ ಆಗ್ತೈತಿ ಅಂತಂದ್ರೆ ಈ ಥರ ಒಮ್ಮೆ ಟ್ರೈ ಮಾಡಿರಿ, ನೀವು ಇದನ್ನೇ ಫಿದಾ ಆಗಿಬಿಡ್ತೀರಿ, ಇದೇ ಥರನೇ ಮಾಡ್ಕೊಂಡು ತಿನ್ನೋನು ಅಂಥೇಳಿ ಎವ್ರಿ ಟೈಮ್ ಇದನ್ನೇ ರೆಸಿಪಿ ಫಾಲೋ ಮಾಡ್ತೀರಿ. ಸೊ ಯಾರಿಗ್ಯಾರಿಗೆ ಲೈಕ್ ಆಗಿದೆ ಅಂತ ಹೇಳಿ ಕಮೆಂಟ್ ಮಾಡಿರಿ, ಮತ್ತು ಅದು ರೆಸಿಪಿದು ಏನದೆ ಅಂಥೇಳಿ ನಾ ಹೇಳ್ತೀನಿ ನೆಕ್ಸ್ಟ್ ವೀಡಿಯೋ ಒಳಗೆ. Thanks for watching, bye bye.